ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಜೂನ್ವರೆಗಿನ most important sports current affairs ಇದರ ಪ್ರಮುಖವಾದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತೀವಿ. ಇವತ್ತಿನ ವಿಡಿಯೋದಲ್ಲಿ ಅರವತ್ತರಿಂದ ನೂರರವರೆಗಿನ ನಲವತ್ತು ಪ್ರಮುಖ ಪ್ರಶ್ನೋತ್ತರಗಳನ್ನು ನೇರ ನೇರವಾಗಿ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡ್ತಾ ಹೋಗ್ತೀವಿ. ಇದು ಮೂರನೇ ಭಾಗ, ಹಿಂದಿನ ಎರಡು ಭಾಗವನ್ನು ಕೂಡ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಸ್ಪೆಷಲ್ ಒಲಿಂಪಿಕ್ಸ್ ವಿಂಟರ್ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತೈದರ ಪದಕ ಪಟ್ಟಿಯಲ್ಲಿ ಭಾರತ ಪಡೆದ ಪದಕಗಳು ಎಷ್ಟು? ಸರಿಯಾದ ಉತ್ತರ ಭಾರತ ಒಟ್ಟು ಮೂವತ್ತ ಮೂರು ಪದಕಗಳನ್ನು ಪಡ್ಕೊಳ್ತು. ಇದರ ಆಯೋಜನೆ ಎಲ್ಲಾಗಿತ್ತು ಕೇಳಿದ್ರೆ ಸ್ಪೆಷಲ್ ವಿಂಟರ್ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತೈದರ ಆಯೋಜನೆ ಆಗಿದ್ದು ಇಟಲಿಯ ಟ್ಯೂರಿನ್ನಲ್ಲಿ, ಇಟಲಿ ದೇಶದ ಟ್ಯೂರಿನ್ನಲ್ಲಿ ಇದರ ಆಯೋಜನೆ ಆಗಿತ್ತು. ಮತ್ತು ಇದರಲ್ಲಿ ಮೊದಲ ಸ್ಥಾನದಲ್ಲಿ, ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯು ಎಸ್ ಎ, ಪದಕ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿರುವ ದೇಶ ಕೆನಡಾ ಮತ್ತು ಪದಕ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿರುವ ದೇಶ ಜರ್ಮನಿ. ಸೊ ಭಾರತ ಮೂವತ್ತ್ಮೂರು ಪದಕಗಳನ್ನು ಪಡ್ಕೊಳ್ತು. India Open Super seven fifty badminton tournament ಎರಡು ಸಾವಿರದ ಇಪ್ಪತ್ತೈದರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿ ಉತ್ತರ Victor Axelsen. Option C is the right answer, Victor Axelsen. T twenty Mumbai Mumbai league season ಮೂರರ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Rohit Sharma. T twenty Mumbai league season ಮೂರರ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾಗಿದ್ದು ರೋಹಿತ್ ಶರ್ಮಾ. ಫಿಫಾ ಮಹಿಳೆಯರ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದು ಆಯೋಜನೆ ಮಾಡುವ ದೇಶ ಯಾವುದು? ಸರಿಯಾದ ಉತ್ತರ ಬ್ರೆಜಿಲ್. ಆ್ಯಕ್ಚುಲಿ ಇದು ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಎರಡು ಸಾವಿರದ ಇಪ್ಪತ್ತೇಳರ ಫಿಫಾ ಮಹಿಳೆಯರ ವಿಶ್ವಕಪ್ಪನ್ನು ಆಯೋಜನೆ ಮಾಡ್ತಾ ಇರೋದು ಬ್ರೆಜಿಲ್. ಫಿಡೆ ಮಹಿಳಾ ಗ್ರ್ಯಾಂಡ್ ಪ್ರಿಕ್ಸ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Koneru Humpy. Option B is the right answer. ಇದೊಂದು ಚೆಸ್ ಟೂರ್ನಮೆಂಟ್ ಆಗಿದೆ. ಒಂಬತ್ತನೇ ಏಷ್ಯನ್ ವಿಂಟರ್ ಗೇಮ್ಸ್ ಇದರಲ್ಲಿ ಹೆಚ್ಚು ಪದಕ ಪಡೆದ ದೇಶ ಯಾವುದು? ಸರಿಯಾದ ಉತ್ತರ ಚೀನಾ. ಚೀನಾ ಇದರಲ್ಲಿ Asian Winter Games ninth Asian Winter Games ಅಲ್ಲಿ ಚೀನಾ ಅತಿ ಹೆಚ್ಚು ಪದಕವನ್ನು ಪಡ್ಕೊಳ್ತು. ಇದರ ಶುಭಂಕರ್, ಬಿನ್ ಬಿನ್ ಮತ್ತು ನಿನಿ ಆಗಿತ್ತು. ಚೀನಾ ಒಟ್ಟು ಎಂಬತ್ತೈದು ಪದಕವನ್ನು ಪಡ್ಕೊಂಡಿತ್ತು, ಎಂಬತ್ತೈದು ಪದಕಗಳು. ಮೂವತ್ತೊಂಬತ್ತನೇ ರಾಷ್ಟ್ರೀಯ ಕ್ರೀಡೆಗಳನ್ನು ಆಯೋಜನೆ ಮಾಡುವ ರಾಜ್ಯ ಯಾವುದು? ಸರಿಯಾದ ಉತ್ತರ Meghalaya. Option A is the right answer.
ಭ್ರಷ್ಟಾಚಾರ ಆರೋಪದಲ್ಲಿ ನಿಷೇಧಕ್ಕೆ ಒಳಗಾದ ಮೊದಲ ಮಹಿಳಾ ಕ್ರಿಕೆಟರ್ ಯಾರು? ಸರಿಯಾದ ಉತ್ತರ Shohely Akhter. Option A is the right answer. Maharashtra Open singles ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಡೆಲಿವರಾ ಸ್ಕ್ರೀಸಿನಾ. ಡೆಲಿಬರಾ ಸ್ಕ್ರೀಸಿನಾ ಮಹಾರಾಷ್ಟ್ರ ಓಪನ್ ಸಿಂಗಲ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು. ವಿಶ್ವ ಕುಸ್ತಿ ಕಪ್ ಬ್ರೆಜಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಪಡೆದ ಪದಕಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಭಾರತ ಆರು ಪದಕವನ್ನು ಪಡ್ಕೊಳ್ತು. ಇದರಲ್ಲಿ ಪ್ರಥಮ ಸ್ಥಾನದಲ್ಲಿರುವ ದೇಶ, ಫಸ್ಟ್ ಪ್ಲೇಸಲ್ಲಿ ಯಾವ ದೇಶ ಇದೆ ಕೇಳಿದ್ರೆ ಉಜ್ಬೇಕಿಸ್ತಾನ. ಉಜ್ಬೇಕಿಸ್ತಾನ ಮೊದಲ ಸ್ಥಾನದಲ್ಲಿದೆ ಮತ್ತು ದ್ವಿತೀಯ ಸ್ಥಾನದಲ್ಲಿರುವ ದೇಶ ಭಾರತ ಮತ್ತು ತೃತೀಯ ಸ್ಥಾನದಲ್ಲಿರುವ ದೇಶ ಬ್ರೆಜಿಲ್. ರಾಷ್ಟ್ರೀಯ ಯುವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದರ ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಹರಿಯಾಣ. ಹರಿಯಾಣ ಒಟ್ಟು ಎಂಬತ್ತೇಳು ಪದಕಗಳನ್ನು ಪಡ್ಕೊಳ್ತು. ಎಂಬತ್ತೇಳು ಪದಕಗಳು. ಪುರುಷರ ಹಾಕಿ ಇಂಡಿಯಾ ಲೀಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ Shrachi Raha Bengal Tigers. Option D is the right answer. ವಿಶ್ವ ಪಿಕಲ್ ಬಾಲ್ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದು ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ Bengaluru Jawans. World pickle ball league ಇದು ಬೆಂಗಳೂರು ಜವಾನ್ಸ್ ಇದರ ವಿಜೇತ ತಂಡ. Laureus World Sportsman of the Year ಎರಡ್ ಸಾವಿರದ ಇಪ್ಪತ್ತೈದು ಟೂ ತೌಸಂಡ್ ಟ್ವೆಂಟಿ ಫೈವ್ ವಿಜೇತರು ಯಾರು? ಸರಿ ಉತ್ತರ Mondo Duplantis. Option C is the right answer. ಇದರ Sports Woman of the Year ಪ್ರಶಸ್ತಿ ಯಾರಿಗೂ ಸಿಕ್ತು ಕೇಳಿದ್ರೆ ಸೀಮೆನ್ ಬಾಯಿಲ್ಸ್ ಅವರಿಗೆ. ಸೀಮನ್ ಬಾಯಿಲ್ಸ್ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. Laureus World Sports Woman of the Year, Woman of the Year award. Dream Sports Championship football two thousand twenty five ವಿಜೇತರು ಯಾರು? ಸರಿ ಉತ್ತರ Punjab Football Club. Option C is the right answer. Asian Yogasana Sports Championship ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಪ್ರಥಮ ಸ್ಥಾನದಲ್ಲಿದೆ. Option A is the right answer. SAFF Under Nineteen Championship ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಪಾಪುಲಾ ತಾರೆ. ಸೊ ಈ ಪಾಪುಲಾ ತಾರೆ ಇದಾರಲ್ಲ, ಇವರು ಅರುಣಾಚಲ ಪ್ರದೇಶದವರು, ಅರುಣಾಚಲ ಪ್ರದೇಶ್.
Super bet classic ಎರಡ್ ಸಾವಿರದ ಇಪ್ಪತ್ತೈದರ ಚೆಸ್ ಟೂರ್ನಮೆಂಟ್ ವಿಜೇತರು ಯಾರು? ಸರಿಯಾದ ಉತ್ತರ R Praggnanandhaa. R Praggnanandhaa. Elite women's national boxing championship ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Railway Sports Promotion Board. Option C is the right answer, Railway Sports Promotion Board. I C C ಮಹಿಳಾ T twenty cricket cricketer of the year two thousand twenty four ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Amelia Kerr. Option C is the right answer. ಮೊದಲ ವುಮೆನ್ಸ್ ಹಾಕಿ ಇಂಡಿಯಾ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Odisha Warriors. Option B is the right answer, Odisha Warriors. I C C ಪುರುಷರ Test cricketer of the year ವಿಜೇತರು ಯಾರು? ಸರಿಯಾದ ಉತ್ತರ ಜಸ್ಪ್ರೀತ್ ಬುಮ್ರಾ, ಭಾರತದ ಖ್ಯಾತ bowler Jasprit Bumrah. Dubai Open tennis championship ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಮೇಲಿನ ಇಬ್ಬರು, ಯುಕಿ ಬಾಬರಿ ಮತ್ತು Alexei Popyrin. Option C is the right answer. Chile Open ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಮೇಲಿನ ಇಬ್ಬರು, ಪೃಥ್ವಿಕ್ ಚೌಧರಿ ಮತ್ತು Nicolas Barrientos. International Masters League two thousand twenty five ಇದರ ವಿಜೇತರು ಯಾರು? ಸರಿಯಾದ ಉತ್ತರ India Masters. Option C is the right answer. ಏನಿದು ಇಂಟರ್ನ್ಯಾಷನಲ್ ಮಾಸ್ಟರ್ಸ್ ಲೀಗ್ ಅಂದರೆ ರಿಟೈರ್ಡ್ ಆಗಿರುವಂತಹ ಸೀನಿಯರ್ ಕ್ರಿಕೆಟರ್ಸ್ ಟೀಮ್ನ ಸೀನಿಯರ್ ಕ್ರಿಕೆಟರ್ಸ್ ಟೂರ್ನಮೆಂಟ್ ಇದು. ಸಚಿನ್ ತೆಂಡೂಲ್ಕರ್ ಅವರೆಲ್ಲ ಕೂಡ ಆಡಿದರು. ಈ ಕೆಳಗಿನ ಯಾರು ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದರು? ಸರಿಯಾದ ಉತ್ತರ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ದು ಯಾರು ಕೇಳಿದ್ರೆ Rohit Sharma. Option A is the right answer. Virat Kohli ಈ ಕೆಳಗಿನ ಯಾವ ಕ್ರಿಕೆಟ್ ಫಾರ್ಮೆಟ್ಗೆ ವಿದಾಯ ಹೇಳಿದರು? ಸರಿಯಾದ ಉತ್ತರ ಟೆಸ್ಟ್ ಕ್ರಿಕೆಟ್ ಫಾರ್ಮೆಟ್ಗೆ ವಿದಾಯ ಹೇಳಿದರು Virat Kohli. Option A is the right answer. Marylebone Cricket Club ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಎಡ್ ಸ್ಮಿತ್. ಇವರು ಮೆರಿಲ್ಬೋನ್ ಕ್ರಿಕೆಟ್ ಕ್ಲಬ್ ಇದರ ನ್ಯೂ ಪ್ರೆಸಿಡೆಂಟ್ ಆಗಿ, ಚೇರ್ಮನ್ ಆಗಿ ಆಯ್ಕೆಯಾದರು. ಅಂತಾರಾಷ್ಟ್ರೀಯ ಒಲಿಂಪಿಕ್ ಕಮಿಟಿಯ ಸಮನ್ವಯ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ನಿಖೇಲಾ ಕೊಜು ಹಂಗಾ ಕೋ ಜಾವಸ್ಕರಿ. ನಿಖೇಲಾ ಕೊಜು ಹಂಗಾ ಕೋ ಜಾವಸ್ಕರಿ. ಕಾಮನ್ವೆಲ್ತ್ ಗೇಮ್ಸ್ ಫೆಡರೇಷನ್ ಇದರ ನೂತನ ಹೆಸರೇನು? ಸರಿಯಾದ ಉತ್ತರ Commonwealth Sports. Commonwealth Sports. Option A is the right answer.
I C C ಮಹಿಳಾ ಒನ್ ಡೇ ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತೈದು ಎಲ್ಲಿ ಆಯೋಜಿಸಲಾಗುವುದು? ಸರಿ ಉತ್ತರ ಇಂಡಿಯಾದಲ್ಲಿ, ಭಾರತದಲ್ಲಿ. Option C is the right answer. ಇತ್ತೀಚೆಗೆ ವಿನಾಶಕ್ಕೀಡಾದ ವಿನಾಶಕ್ಕೀಡಾದ ಗಾಬಾ ಸ್ಟೇಡಿಯಂ ಎಲ್ಲಿದೆ? ಸರಿಯಾದ ಉತ್ತರ ಇದು ಆಸ್ಟ್ರೇಲಿಯಾದಲ್ಲಿ ಇರುವಂಥದ್ದು, ಆಸ್ಟ್ರೇಲಿಯಾದ ಬ್ರೆನ್ಬೆನ್ನಲ್ಲಿ. I C C man player of the month ವಿಜೇತರು ಯಾರು? ಸರಿಯಾದ ಉತ್ತರ Shubman Gill. Option B is the right answer. Federation International de Gymnastic ಮಹಿಳಾ ವಿಜೇತರು ಯಾರು? ಸರಿಯಾದ ಉತ್ತರ Pranati Nayak. Option D is the right answer, Pranati Nayak. I S S World Cup ಎರಡ್ ಸಾವಿರದ ಇಪ್ಪತ್ತೈದರ ಪದಕ ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಸೆಕೆಂಡ್ ಪ್ಲೇಸಲ್ಲಿದೆ, ದ್ವಿತೀಯ ಸ್ಥಾನದಲ್ಲಿದೆ ಮತ್ತು ಪ್ರಥಮ ಸ್ಥಾನದಲ್ಲಿರುವಂಥದ್ದು ಚೀನಾ. ಆರ್ಚರಿ ವರ್ಲ್ಡ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಪದಕ ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಸೊ ಇದರಲ್ಲಿ ಮೊದಲ ಸ್ಥಾನದಲ್ಲಿರೋದು ಮೆಕ್ಸಿಕೋ ಆರ್ಚರಿ ವರ್ಲ್ಡ್ ಕಪ್ನಲ್ಲಿ, ಸೆಕೆಂಡ್ ಪ್ಲೇಸಲ್ಲಿರೋದು ಚೀನಾ ಮತ್ತು ಮೂರನೇ ಸ್ಥಾನದಲ್ಲಿರೋದು ಯು ಎಸ್ ಎ ಮತ್ತು ನಾಲ್ಕನೇ ಸ್ಥಾನದಲ್ಲಿ ನಮ್ಮ ಭಾರತ ಇದೆ. ಹಾಕಿ ಇಂಡಿಯಾ ಸೀನಿಯರ್ ಪುರುಷರ ರಾಷ್ಟ್ರೀಯ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಿಜೇತ ರಾಜ್ಯ ಯಾವುದು? ಸರಿಯಾದ ಉತ್ತರ Punjab. Option A is the right answer. I S S F shooting World Cup ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Saurabh Chaudhary. Option D is the right answer. ಇವರಿಗೆ ಕಂಚಿನ ಪದಕ ಸಿಕ್ತು. ವಿಜೇತರು ಮೀನ್ಸ್ ಕಂಚಿನ ಪದಕ. Asia under eighteen athletic championship ಎರಡ್ ಸಾವಿರದ ಇಪ್ಪತ್ತೈದರ ಪದಕ ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಇದರಲ್ಲಿ ಸಿಕ್ಸ್ತ್ ಪ್ಲೇಸಲ್ಲಿದೆ, ಆರನೇ ಸ್ಥಾನದಲ್ಲಿ ಇದೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. I C C ಮಹಿಳಾ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಿಜೇತ ತಂಡ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: ಬಾಂಗ್ಲಾದೇಶ, ಆಸ್ಟ್ರೇಲಿಯಾ, ಚೀನಾ, ಭಾರತ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.